ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹೃದಯದರಸಿ ಧಾರಾವಾಹಿಯ 29ನೇ ಸಂಚಿಕೆ. ಅಲ್ಲ, ಈ ಭುವಿ ಎಲ್ಲಿಗೆ ಹೋದ್ಲು? ಕುಡಿದು ರಂಪ ಮಾಡಲಿ, ಅದನ್ನು ನೋಡಿ ಭಾವನಿಗೆ ಬಂದಿರೋ ಜನರು ಅವಮಾನ ಮಾಡಿ ಭಾವ ಆ ಭುವಿಗೆ ಬೈಲಿ ಅಂತ ಅಂದುಕೊಂಡು ಕುಡಿಸಿದೆ. ಆದರೆ ಅವಳೇ ಕಾಣುತ್ತಿಲ್ಲವಲ್ಲ. ಭುವಿಯನ್ನು ಹುಡುಕಾಡುತ್ತಿದ್ದರು ಶಾಂಭವಿ. ಅತ್ತ ಕಡೆಯಿಂದ ಚಂದ್ರಶೇಖರ್ ಕೂಡ ವೇದನನ್ನು ಹುಡುಕುತ್ತಿದ್ದರು. ಶಾಂಭವಿಯನ್ನು ಕಂಡು ಅವರ ಬಳಿಗೆ ಬಂದು, ಶಾಂಭವಿ, ವೇದನ ನೋಡಿದ್ಯಾ ಕೇಳಿದ್ದರು. ಇಲ್ಲ ಬಾವ, ನಾನು ಭುವಿನ ಹುಡುಕ್ತಿದ್ದೆ ಎಂದರು ಶಾಂಭವಿ. ಹೌದು, ಅವಳು ಕಾಣುತ್ತಿಲ್ಲ ಚಂದ್ರಶೇಖರ್ ಹೇಳಿದರು. ಹೊರಗಡೆ ಇರಬಹುದು, ಬಾ ನೋಡೋಣ ಎಂದು ಹುಡುಕಾಡುತ್ತಾ ಹೊರಗೆ ಬಂದಾಗ, ಕಾರು ಇಲ್ಲೇ ಇದೆ, ಮನೆಗೆ ಹೋಗ್ಲಿಲ್ಲ ಅನ್ಸುತ್ತೆ, ಮತ್ತೆ ಎಲ್ಲಿಗೆ ಹೋದ್ರು ಎನ್ನುತ್ತಾ ವೇದನಿಗೆ ಕರೆ ಮಾಡಿದ್ದರು ಚಂದ್ರಶೇಖರ್. ವೇದ ಭುವಿ ಇಬ್ಬರು ಫೋನ್ ರಿಸೀವ್ ಮಾಡಲಿಲ್ಲ. ಇಬ್ಬರು ಕಾಲ್ ರಿಸೀವ್ ಮಾಡ್ತಿಲ್ಲ, ತುಂಬ ತಡವಾಗಿದೆ, ಅವರಿಬ್ಬರು ಒಟ್ಟಿಗೆ ಇರಬಹುದು, ನಾವು ಮನೆಗೆ ಹೋಗುವ, ಅವರು ಬರುವರು ಎಂದವರು ವಿನು ಬಳಿ ಹೋದರು. ಎಲ್ಲಿಗೆ ಹೋದರು ಇಬ್ಬರು? ಬಹುಶಃ ಭುವಿ ಕುಡಿದಿದ್ದು ವೇದನಿಗೆ ಗೊತ್ತಾಗಿರಬಹುದು, ಅವನ ಜೊತೆಗೆ ಇರಬೇಕು ಅವಳು. ಛೇ, ಅವಳ ಮೇಲೆ ಯಾವುದೇ ಉಪಾಯ ಪ್ರಯೋಗಿಸಿದರೂ ವ್ಯರ್ಥವಾಗುತ್ತಿದೆಯಲ್ಲ. ತಲೆ ಚಚ್ಚಿಕೊಂಡರು ಶಾಂಭವಿ. ಎಲ್ಲರೂ ಊಟ ಮುಗಿಸಿ ಮನೆಗೆ ಹೊರಟರು. ಮನೆಯ ಬಾಗಿಲು ಭದ್ರವಾಗಿ ಹಾಕಿತ್ತು. ವೇದಾನೇ ಕಳ್ಳ ಬರುವನೆಂದು ಹಾಕಿದ್ದ ಅಲ್ವಾ? ಬಾಗಿಲು ಒಳಗಿನಿಂದ ಹಾಕಿತ್ತು ಎಂದು ತಿಳಿಯಿತು. ಹೊರಗಡೆ ವೇದ ಭುವಿ ಚಪ್ಪಲಿ ಇತ್ತು. ವೇದ ಭುವಿ ಮನೆಗೆ ಬಂದಿರುವವರೆಂದುಕೊಂಡರು. ಆದರೆ ಎಷ್ಟೇ ಬಾಗಿಲು ಬಡಿದರೂ ವೇದ ಆಗಲಿ ಭುವಿ ಆಗಲಿ ಬಾಗಿಲು ತೆರೆಯಲಿಲ್ಲ. ಬಂದು ಮಲಗಿದ್ದಾರೆ ಎಂದುಕೊಂಡವರು ಬಾಗಿಲು ಹೇಗೆ ತೆರೆಯುವುದು ಎಂದು ಯೋಚಿಸುತ್ತಾ ಇದ್ದರು ಎಲ್ಲರೂ. ಚಂದ್ರಶೇಖರ್ ಧ್ರುವನ ಬಳಿ, ಧ್ರುವ, ಪೈಪ್ ಹಿಡಿದು ಮೇಲಕ್ಕೆ ಹತ್ತಿ ಬಾಲ್ಕನಿಗೆ ಹೋಗಿ ಒಳಗಿನಿಂದ ಬಾಗಿಲು ತೆಗೆ ಎಂದರು. ನಾನಾ ಎಂದ ಧ್ರುವ. ಅಯ್ಯೋ ಭಾವ, ಅವನ್ಯಾಕೆ, ನಮ್ಮ ವಿನು ಇದ್ದಾನಲ್ವಾ, ಅವನಿಗೆ ವೇದನ ಜೊತೆಗೆ ರೌಡಿಗಳನ್ನು ಹಿಡಿಯಲು ಈ ರೀತಿ ಪೈಪ್ ಹತ್ತಿ ಹೋಗಿ ಚೆನ್ನಾಗಿ ಅಭ್ಯಾಸ ಇದೆ, ಅವನೇ ಹೋಗಲಿ ಎಂದರು ಶಾಂಭವಿ. ಹೌದು ವಿನು, ನೀನೇ ಹತ್ತಿ ಬಾಗಿಲು ತೆರೆಯಬಹುದಲ್ಲವೇ ಚಂದ್ರಶೇಖರ್ ಹೇಳಿದರು. ಅಯ್ಯ, ನಾನ್ಯಾವತ್ತೂ ಪೈಪ್ ಹತ್ತಿಲ್ಲ, ಆದರೂ ಇವಾಗ ಟ್ರೈ ಮಾಡ್ತೀನಿ ಎಂದವನು, ಈ ಅಪ್ಪ ಮಗನಿಗೆ ಸಹಾಯಕ್ಕೆ ಯಾವಾಗಲೂ ನಾನೇ ಬೇಕು, ಎಲ್ಲ ನನ್ನ ಕರ್ಮ ಎನ್ನುತ್ತಾ ಹಾಕಿದ್ದ ಕೋಟನ್ನು ತೆಗೆದು ಚೇತು ಕೈಯಲ್ಲಿ ಕೊಟ್ಟ.
ಮದುಮಗ ಅಂತಾನೂ ನೋಡಲ್ವಲ್ಲ ಇವರು, ನನ್ನೇ ಈ ರೀತಿ ಪೈಪ್ ಹತ್ತೋಕೆ ಕಳಿಸ್ತಾರೆ. ಗೊಣಗುತ್ತಾ ಪೈಪ್ ಹತ್ತಿ ಬಾಲ್ಕನಿಗೆ ಹೋದ. ಒಳಗಿನಿಂದ ಬಂದು ಬಾಗಿಲು ತೆರೆದ. ಎಲ್ಲರೂ ಒಳ ಬಂದರು. ವೇದಭುವಿ ಕೋಣೆಗೆ ಬಂದಿದ್ದರು ವಿನು ಚೇತು. ಬಾಗಿಲು ಹಾಕಿದ್ದನ್ನು ಗಮನಿಸಿ ಮಲಗಿರುವರು ತೊಂದರೆ ಕೊಡುವುದು ಬೇಡ ಎಂದು ಹಾಗೆ ಹೋಗಿದ್ದರು. ಚಂದ್ರಶೇಖರ್ ಕೂಡ ತುಂಬ ಬಾರಿ ಬಾಗಿಲು ಬಡಿದಿದ್ದರು. ಅತ್ತ ಕಡೆಯಿಂದ ಯಾವುದೇ ಪ್ರತ್ಯುತ್ತರ ಬರದಿದ್ದಾಗ ಸುಮ್ಮನಾಗಿದ್ದರು. ವಿನು ಚೇತು ಮೊದಲ ರಾತ್ರಿ ಶಾಸ್ತ್ರಕ್ಕೆ ತಯಾರಿ ನಡೆಯುತ್ತಿತ್ತು. ಇತ್ತ ಕ್ಯಾಂಪ್ಗೆಂದು ಹೋಗಿದ್ದ ಪ್ರೇರಣಾ ಮನೆಗೆ ಬಂದಿದ್ದಳು. ಅಯ್ಯೋ ಚಿಕ್ಕಿ, ನೀನೇನು ಇಲ್ಲಿ? ಏನು ಅಪರೂಪಕ್ಕೆ ನಮ್ಮ ನೆನಪು ಆಗಿದೆ? ಪ್ರೇರಣಾ ಕೇಳಿದಳು. ಸಾಕು ಸುಮ್ಮನೆ ಇರೆ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಿ ನನ್ನ ನಂಬಿಸಿ ಈಗ ಆ ಭುವಿ ನನ್ನೇ ಮನೆಯಿಂದ ಹೊರಗೆ ಹಾಕಿದ್ದಾಳೆ. ಇಲ್ಲಿಗೆ ಬರದೆ ಮತ್ತೆಲ್ಲಿಗೆ ಹೋಗಲಿ? ಕೋಪದಿಂದ ಹೇಳಿದ್ದರು ಸುಧಾ. ಅಯ್ಯೋ ಚಿಕ್ಕಿ, ನಾನು ಹೇಳಿದಂತೆ ಮಾಡುವೆ, ನೀನ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಿದ್ಯಾ? ಖಂಡಿತ ಆ ಟೀಚರ್ ಮತ್ತೆ ವೇದ ದೂರ ಆಗ್ತಾರೆ. ನಾನೇನು ನಿಮ್ಮ ಹಾಗೆ ಚಿಕ್ಕ ಪುಟ್ಟ ಪ್ಲ್ಯಾನ್ ಮಾಡಲ್ಲ, ದೊಡ್ಡದಾಗೆ ಮಾಡುವೆ, ಪ್ರೇರಣಾ ಹೇಳುತ್ತಿದ್ದಳು. ಸಾಕು ಸುಮ್ಮನಿರೆ, ಬರೀ ಹೇಳೋದೇ ಆಗೋಯ್ತು, ಮಾಡೋದೇನು ಕಾಣ್ತಾನೇ ಇಲ್ಲ. ಆವತ್ತಿಂದ ಇವತ್ತಿನವರೆಗೂ ಬರೀ ಇದನ್ನೇ ಹೇಳುತ್ತಿದ್ದೀಯಾ, ಏನು ಮಾಡೇ ಇಲ್ಲ ನೀನು, ಸುಧಾ ಹೇಳಿದಾಗ. ಚಿಕ್ಕಿ, ನಾನು ಈಗಲ್ಲ, ಅವರಿಬ್ಬರು ಮದುವೆ ಆಗುವ ಮೊದಲೇ ನನ್ನ ಕೆಲಸ ಮಾಡಿ ಮುಗಿಸಿದ್ದೇನೆ. ಅವರಿಬ್ಬರನ್ನು ದೂರ ಮಾಡುವ ಉಪಾಯ ಮೊದಲೇ ಮಾಡಿದ್ದೆ. ಆದರೆ ಹೇಗೋ ಅವರ ಮದುವೆ ಆಗಿ ಹೋಯಿತು. ಆದರೂ ಅವರಿಬ್ಬರು ಆದಷ್ಟು ಬೇಗ ದೂರ ಆಗುತ್ತಾರೆ. ಭುವಿ ವೇದನನ್ನು ಬಿಟ್ಟು ಹೋಗೇ ಹೋಗುತ್ತಾಳೆ ಎಂದಳು ಪ್ರೇರಣಾ. ಅಂತಹದ್ದು ಏನು ಮಾಡಿದ್ಯಾ ನೀನು? ಸುಧಾ ಕೇಳಿದಾಗ. ಒಂದೇ ಒಂದು ಸುಳ್ಳು ರಿಪೋರ್ಟ್ ಕೊಡೋಕೆ ಹೇಳಿದ್ದೆ ಎಂದಳು ಪ್ರೇರಣಾ ನಗುತ್ತಾ. ಏನು ರಿಪೋರ್ಟಾ? ಏನು ರಿಪೋರ್ಟು? ಸುಧಾ ಕೇಳಿದಾಗ. ಯಾವ ರಿಪೋರ್ಟ್ ಅಂತ ಗೊತ್ತಾಯ್ತಲ್ವಾ? ಹೌದು, ನಾನೊಮ್ಮೆ ಭುವಿ ಮತ್ತು ವೇದನನ್ನು ನಮ್ಮ ಆಸ್ಪತ್ರೆಯಲ್ಲಿ ಒಟ್ಟಿಗೆ ನೋಡಿದ್ದೆ. ಆವತ್ತೇ ಅವರನ್ನು ದೂರ ಮಾಡುವ ಆಲೋಚನೆ ಮಾಡಿದ್ದೆ. ಆ ಭುವಿ ಯಾರಿಗೋ ರಕ್ತ ಕೊಡಲು ಬಂದಿದ್ದಳು. ಅದನ್ನು ಬಳಸಿ ನನ್ನ ಫ್ರೆಂಡ್ ಬಳಿ ಸುಳ್ಳು ಹೇಳಲು ಹೇಳಿದ್ದೆ, ಭುವಿಗೆ ಬ್ಲಡ್ ಕ್ಯಾನ್ಸರ್ ಇದೆ ಎಂದು. ಅವಳು ಅದನ್ನೇ ನಂಬಿ ವೇದನನ್ನು ದೂರ ಮಾಡುವ ಆಲೋಚನೆಯಲ್ಲಿದ್ದಳು. ಆವತ್ತು ಅವಳು ಆಸ್ಪತ್ರೆಯಿಂದ ಹೊರಟವಳು ವೇದನನ್ನು ಮೀಟ್ ಆಗಲು ಹೋಗಿದ್ದಳು. ಅವಳನ್ನು ಹಿಂಬಾಲಿಸಿ ನಾನು ಹೋಗಿದ್ದೆ. ಆವತ್ತು ಅವಳು ವೇದನ ಬಳಿ ಇಬ್ಬರು ದೂರ ಆಗೋಣವೆಂದು ಹೇಳಿದ್ದಳು. ಆದರೆ ಮರುದಿನ ಅದೇಗೋ ಇಬ್ಬರ ಮದುವೆ ನಡೆದು ಹೋಯಿತು. ಅದಾದ ನಂತರ ಭುವಿ ನನ್ನ ಫ್ರೆಂಡ್ ಕೌನ್ಸಿಲಿಂಗಿಗೆ ಬಂದಿದ್ದಳು ನಮ್ಮ ಆಸ್ಪತ್ರೆಗೆ. ಅಂದು ಅವಳೇ ಹೇಳಿದ್ದಳು ವೇದನಿಂದ ದೂರ ಆಗುತ್ತೇನೆ ಎಂದು. ಒಂದೇ ಉಸಿರಲ್ಲಿ ಹೇಳಿದ್ದಳು ಪ್ರೇರಣಾ.
ಏನು ಇಷ್ಟೆಲ್ಲ ಆಗೋಗಿದೆಯಾ? ನನಗೆ ತಿಳಿದೇ ಇಲ್ಲ. ಅಪ್ಪ, ನಿನ್ನ ತಲೆ ಅಂದರೆ ತಲೆ ಕಣೆ. ಹಾಗಾದರೆ ಭುವಿ ವೇದನನ್ನು ಬಿಟ್ಟು ಹೋಗುವಳಾ? ಸುಧಾ ಕೇಳಿದಾಗ, ವೇದನೆ ಭುವಿನ ದೂರ ಆಗೋ ಹಾಗೆ ಮಾಡ್ತಾಳಂತೆ, ನೋಡುವ ಏನೇನು ಮಾಡ್ತಾಳೆ ಎಂದು. ಅವಳು ಏನೇ ಮಾಡಿದರೂ ಅದರಿಂದ ಸಹಾಯವಾಗುವುದು ಮಾತ್ರ ನನಗೆ. ಏನೇ ಆದರೂ ಅವಳು ವೇದನನ್ನು ಬಿಟ್ಟು ಹೋಗೇ ಹೋಗುತ್ತಾಳೆ. ಆಮೇಲೆ ಹೇಗಾದರೂ ಮಾಡಿ ವೇದ ನನ್ನ ಮದುವೆ ಆಗುವಂತೆ ಮಾಡುವೆ ಎಂದಳು ಪ್ರೇರಣಾ. ನನಗಂತೂ ಇದನ್ನು ಕೇಳಿ ತುಂಬ ಖುಷಿಯಾಯಿತು. ಆದರೆ ಭುವಿಗೆ ಸತ್ಯ ಗೊತ್ತಾದರೆ ಖಂಡಿತ ನಮಗೆ ಗ್ರಹಚಾರ ಬಿಡಿಸುವಳು ಎಂದು ಪ್ರೇರಣಾ ಹೇಳಿದಾಗ, ಗೊತ್ತಾಗಲು ಸಾಧ್ಯವಿಲ್ಲ, ಗೊತ್ತಾದಾಗ ಅವಳು ವೇದನ ಜೊತೆಗೆ ಇರಲ್ಲ ಎಂದ ಪ್ರೇರಣಾ ಜೋರಾಗಿ ನಕ್ಕಳು. ಇತ್ತ ಕಡೆ ಮುದ್ದುಗೊಂಬೆಯಂತೆ ತಯಾರಾಗಿದ್ದಳು ಚೇತು. ಆಕಾಶವನ್ನೇ ದಿಟ್ಟಿಸಿ ನೋಡುತ್ತಾ ಬಾಲ್ಕನಿಯಲ್ಲಿ ನಿಂತಿದ್ದ ವಿನು ಬಾಗಿಲು ತೆರೆದ ಸದ್ದಿಗೆ ಕೋಣೆಯೊಳಕ್ಕೆ ಬಂದ. ಅವನ ಮುಂದೆ ನಾಚಿ ನಿಂತಿದ್ದಳು ಚೇತು. ಅವಳನ್ನು ನೋಡಿ ಕಳೆದೇ ಹೋಗಿದ್ದ ವಿನು. ಕೆಂಪು ಬಣ್ಣದ ಸೀರೆಗೆ ಗೋಲ್ಡನ್ ಕಲರ್ ಬ್ಲೌಸ್ ಹಾಕಿ ತನ್ನ ಮುಂದೆ ನಿಂತಿದ್ದವಳ ದೃಷ್ಟಿ ತೆಗೆದಿದ್ದ ವಿನು. ಛೀ, ಏನು ಇದು, ನನಗೆ ನಾಚಿಕೆ ಆಗುತ್ತೆ ಮುಖ ಮುಚ್ಚಿ ಹೇಳಿದ್ದಳು ಚೇತು. ನನ್ನ ರಾಣಿಗೆ ದೃಷ್ಟಿ ಬಿದ್ದಿರುತ್ತೆ ಕಣೇ, ಅದಕ್ಕೆ ದೃಷ್ಟಿ ತೆಗೆದೆ ಎಂದ ವಿನು. ಬೆಳಗಿನಿಂದ ಕಣ್ಣರೆಪ್ಪೆ ಅಲ್ಲಾಡಿಸದ ಹಾಗೆ ನೋಡ್ತಾ ಇದ್ದೆ, ನಿನ್ನ ದೃಷ್ಟಿನೇ ಬಿದ್ದಿರುತ್ತೆ ನನಗೆ ಎಂದಳು ಚೇತು. ಹೋ, ನೀನದನ್ನೆಲ್ಲ ಗಮನಿಸಿದ್ದೀಯಾ? ಅಂದರೆ ನೀನು ಕೂಡ ನನ್ನೇ ನೋಡ್ತಾ ಇದ್ದೆ ಅಲ್ವಾ? ವಿನು ಕೇಳಿದಾಗ, ಹೌದು, ನನ್ನ ರಾಜ ಅಲ್ವಾ ನೀನು, ಅದಕ್ಕೆ ನೋಡ್ತಿದ್ದೆ ಎಂದವಳು ಅವನನ್ನು ತಬ್ಬಿಕೊಂಡಳು. ಬಿಗಿದಪ್ಪಿದವ ಹಣೆಗೊಂದು ಮುತ್ತು ಕೊಟ್ಟಿದ್ದ. ಅವನನ್ನು ದೂರ ತಳ್ಳಿ ಹೋಗುವ ಅವಳ ಕೈ ಹಿಡಿದು ನಿಲ್ಲಿಸಿದ್ದ. ತುಂಬ ಸನಿಹ ಬಂದನವ. ಕಣ್ಣು ಮುಚ್ಚಿ ನಿಂತವಳನ್ನು ಕಂಡು ನಕ್ಕನವನು. ಅವಳ ಮುಖವನ್ನು ಕೈಯಲ್ಲಿ ಹಿಡಿದು, ಇನ್ನು 5 ತಿಂಗಳು ಇದೆ ಅಲ್ವಾ ನಿನ್ನ ಓದು ಮುಗಿಯಲು? ಮೊದಲು ಅದನ್ನು ಮುಗಿಸು, ಆಮೇಲೆ ಮುಂದಿನ ಜೀವನದ ಯೋಚನೆ. ಜೊತೆಗೆ ವೇದಭೂಮಿ ಮಧ್ಯೆ ಏನೋ ಸರಿಯಿಲ್ಲ. ನಾವಿಬ್ಬರು ಒಂದಾಗಲು ಕಾರಣ ಆದವರನ್ನು ಮುನಿಸಿಕೊಂಡಿರುವುದು ನೋಡಲು ನನ್ನಿಂದ ಕೂಡ ಸಾಧ್ಯವಿಲ್ಲ. ಮೊದಲು ಅವರಿಬ್ಬರ ನಡುವೆ ಇರುವ ಭಿನ್ನಾಭಿಪ್ರಾಯವನ್ನು ಸರಿ ಮಾಡಬೇಕು, ನಂತರ ನಮ್ಮ ಜೀವನದ ಬಗ್ಗೆ ಯೋಚಿಸೋಣ ಎಂದ. ನೀನು ಹೇಗೆ ಹೇಳ್ತೀಯೋ ಹಾಗೆ ಎಂದಳು ಚೇತು. ತುಂಬ ಸುಸ್ತಾಗಿರ್ತೀಯ, ಬಾ ಮಲಗು ಎಂದವನು ಅವಳನ್ನು ಮಲಗಿಸಿ ಚಾದರ ಹೊದಿಸಿ ತಾನೂ ಮಲಗಿದ್ದ. ಇತ್ತ ಭುವಿಗಾಗಿ ಮಾಸ್ಟರ್ ಪ್ಲಾನ್ ತಯಾರಿಸಿದ್ದಳು ರಮ್ಯಾ.
ಬೆಳಗ್ಗಾಗಿತ್ತು. ತಲೆ ತುಂಬ ಭಾರವಾಗಿತ್ತು. ಕಣ್ಣು ಬಿಡಲು ಕಷ್ಟವಾಗಿತ್ತು. ಹಾಗೆ ಎಚ್ಚರವಾದವನು ಎದ್ದೇಳಬೇಕು ಎನ್ನುವಾಗ ಭುವಿ ಅವನ ಮೇಲೆ ಎದೆ ಮೇಲೆ ಬೆಚ್ಚಗೆ ಮಲಗಿದ್ದಳು. ರಾತ್ರಿ ಫುಲ್ ಬಾಟಲ್ ಕುಡಿದಿದ್ದು ಮಾತ್ರ ನೆನಪು. ಆಮೇಲೇನಾಯಿತು? ಯಾವುದೂ ನೆನಪಿಲ್ಲ. ಭುವಿ ಕಡೆಗೆ ನೋಡಿದವನು, ನಾನೇನಾದರೂ ತಪ್ಪು ಮಾಡಿದ್ನಾ? ಇದ್ದರೂ ಇರಬಹುದು. ಛೆ, ಕುಡಿಯಬಾರದಿತ್ತು. ಇವಳಿಗೆ ಎಚ್ಚರವಾದರೆ ನನ್ನ ಕತೆ ಅಷ್ಟೆ ಎಂದವನು ಅವಳನ್ನು ಹಾಗೆ ದಿಂಬಿನ ಮೇಲೆ ಮಲಗಿಸಿದ್ದ. ಇನ್ನೇನು ಎದ್ದು ಹೋಗಬೇಕು ಎನ್ನುವಷ್ಟರಲ್ಲಿ ಭುವಿಗೆ ಕೂಡ ಎಚ್ಚರವಾಗಿತ್ತು. ತಲೆ ಹಿಡಿದುಕೊಂಡೇ ಎದ್ದವಳು ವೇದನನ್ನು ನೋಡಿದಳು. ಏನು ಮಾಡಬೇಕೆಂದು ಅರ್ಥವಾಗದೆ ಅವಳನ್ನೇ ನೋಡುತ್ತಾ ಕುಳಿತು ಬಿಟ್ಟಿದ್ದ ವೇದ. ಅವನ ಮುಖ ನೋಡಿಯೇ ಎಲ್ಲವನ್ನೂ ಅರ್ಥೈಸಿಕೊಂಡಿದ್ದಳು ಭುವಿ. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.